ಭಾರತೀಯ ವೈದ್ಯ ಪದ್ಧತಿಗೆ ಎಲ್ಲಿಲ್ಲದ ಬೇಡಿಕೆ ಇದೆ. ಇಂಗ್ಲಿಷ್ ಔಷಧದಿಂದ ಗುಣಮುಖವಾಗದ ಅದೆಷ್ಟೋ ಕಾಯಿಲೆಗಳನ್ನು ಆಯುರ್ವೇದ ಚಿಕಿತ್ಸೆ ಮೂಲಕ ಗುಣಪಡಿಸಬಹುದು. ಅಂತಹ ಅದ್ಭುತ ಪಂಚಕರ್ಮ ಚಿಕಿತ್ಸೆಗಳ ಮೂಲಕ ಪ್ರಸಿದ್ಧಿ ಪಡೆದಿರುವ ಕುಮಟಾದ ಧಾರೇಶ್ವರದಲ್ಲಿರುವ ಸ್ವಸ್ಥ ವೆಲ್ನೆಸ್ ಸೆಂಟರ್. ಈ ಪಂಚಕರ್ಮ ಚಿಕಿತ್ಸಾಲಯದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕುಮಟಾ ಪಟ್ಟಣದಿಂದ 7 ಕಿಲೋಮೀಟರ್ ದೂರದಲ್ಲಿರುವ ಧಾರೇಶ್ವರದ ಗುಡ್ಡದ ತಪ್ಪಲಿನಲ್ಲಿರುವ 4 ಎಕರೆ ಸುಂದರ ನೈಸರ್ಗಿಕ ಪರಿಸರದಲ್ಲಿರುವ ಸ್ವಸ್ಥ ವೆಲ್ನೆಸ್ ಸೆಂಟರ್ನಲ್ಲಿ ಪಂಚಕರ್ಮ ಚಿಕಿತ್ಸೆ ನೀಡಲಾಗುತ್ತದೆ. ದೇಹ ಮತ್ತು ಮನಸ್ಸಿನಲ್ಲಿರುವ ಕಲ್ಮಶಗಳನ್ನು ತೆಗೆದುಹಾಕಿ ಪುನರುಜ್ಜೀವನಗೊಳಿಸಲು ಪಂಚಕರ್ಮ ಚಿಕಿತ್ಸೆ ಸಹಾಯಕಾರಿಯಾಗಿದೆ. ಈ ಚಿಕಿತ್ಸೆಯಲ್ಲಿ ಐದು ವಿಧಗಳಿದ್ದು, ವಾಮನ, ವಿರೇಚನ, ಬಸ್ತಿ, ನಾಸ್ಯ ಮತ್ತು ರಕ್ತಮೋಕ್ಷನ್ ಎಂಬ ಚಿಕಿತ್ಸಾ ವಿಧಾನ ಮೂಲಕ ಮನುಷ್ಯನ ಶರೀರದಲ್ಲಿರುವ ಅನಾರೋಗ್ಯವನ್ನು ದೂರ ಮಾಡಿ ಆರೋಗ್ಯವಂತನಾಗಿರುವಂತೆ ನೋಡಿಕೊಳ್ಳುತ್ತದೆ. ದೇಹದ ಪ್ರಮುಖ ಶಕ್ತಿಗಳಾದ ವಾತ, ಪಿತ್ತ ಮತ್ತು ಕಫಗಳನ್ನು ಸಮತೋಲನದಲ್ಲಿರಿಸುವಂತೆ ನೋಡಿಕೊಳ್ಳುತ್ತದೆ. ಸಮತೋಲಿತ ಆಹಾರ ಬಳಕೆ, ಯೋಗಾಸನಗಳ ಮೂಲಕ ವ್ಯಾಯಾಮ, ಔಷಧಿ, ತೈಲ ಮಸಾಜ್ ಮತ್ತು ಧ್ಯಾನದಿಂದ ದೇಹ ಮತ್ತು ಮನಸ್ಸನ್ನು ಪುನಶ್ಚೇತನಗೊಳಿಸಲು ಸಹಕಾರಿಯಾಗಿದೆ. ಅಲ್ಲದೆ ತೂಕ ಇಳಿಸಿಕೊಳ್ಳಲು, ಪಚನಕ್ರಿಯೆಯ ವೇಗ ಹೆಚ್ಚಿಸಿಕೊಳ್ಳಲು, ದೇಹ ಮತ್ತು ಮನಸ್ಸಿಗೆ ವಿಶ್ರಾಂತಿ ನೀಡಲು, ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳಲು, ಒತ್ತಡವನ್ನು ನಿವಾರಿಸಿಕೊಳ್ಳಲು ಈ ಪಂಚಕರ್ಮ ಚಿಕಿತ್ಸೆ ಸಹಾಯಕಾರಿಯಾಗಿದೆ. ಪಾರ್ಶ್ವವಾಯು ಪೀಡಿತರಿಗೆ ಮಂಡಿ ನೋವು, ಕೀಲು ನೋವು, ಉಸಿರಾಟ ಸಮಸ್ಯೆ, ಚರ್ಮ ರೋಗ ಸೇರಿದಂತೆ ಇನ್ನಿತರ ಕಾಯಿಲೆಗಳಿಗೆ ಈ ಚಿಕಿತ್ಸೆ ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಇಂತಹ ಅದ್ಭುತ ಪಂಚಕರ್ಮ ಚಿಕಿತ್ಸೆಗೆ ಹೆಸರುವಾಸಿಯಾದ ಸ್ವಸ್ಥ ವೆಲ್ನೆಸ್ ಸೆಂಟರ್ನಲ್ಲಿ ಅನುಭವಿ 10 ಥೆರಪಿಸ್ಟ್ಗಳ ಜೊತೆಗೆ ನುರಿತ ವೈದ್ಯರಾದ ಡಾಕ್ಟರ್ ಲಕ್ಷ್ಮೀಶ್ ಭಟ್ ಮತ್ತು ಡಾಕ್ಟರ್ ರೇಣುಕಾ ಭಟ್ ಅವರು ಸದಾ ಲಭ್ಯವಿರುತ್ತಾರೆ. ಎಸಿ ಮತ್ತು ನಾನ್ ಎಸಿಯ 13 ಕೋಣೆಗಳ ವ್ಯವಸ್ಥೆ ಸೇರಿದಂತೆ ಪರಿಶುದ್ಧ ಸಸ್ಯಾಹಾರ ಕೂಡ ಇಲ್ಲಿಯೇ ಸಿದ್ಧಪಡಿಸಿಕೊಡಲಾಗುತ್ತದೆ. ಕನಿಷ್ಠ ಒಂದು ವಾರವಾದರೂ ಪಂಚಕರ್ಮ ಚಿಕಿತ್ಸೆಗೆ ಒಳಪಟ್ಟರೆ ಮಾತ್ರ ಅದರ ಪರಿಣಾಮ ನಿಮ್ಮ ಅನುಭವಕ್ಕೆ ಬರುತ್ತದೆ. ಪ್ರಶಾಂತ ವಾತಾವರಣದಲ್ಲಿ ಒತ್ತಡರಹಿತವಾಗಿ ಕಳೆಯುವುದೇ ಮನಸ್ಸಿಗೆ ನೆಮ್ಮದಿ ಮತ್ತು ದೇಹಕ್ಕೆ ದಣಿವನ್ನು ನೀಗಿಸಿಕೊಳ್ಳುವ ಶಕ್ತಿ ಪ್ರಾಪ್ತವಾಗುತ್ತದೆ. ಹಾಗಾಗಿ ಪಂಚಕರ್ಮ ಚಿಕಿತ್ಸೆಗಾಗಿ ಸ್ವಸ್ಥ ವೆಲ್ನೆಸ್ ಸೆಂಟರ್ ಅನ್ನೇ ಆಯ್ಕೆ ಮಾಡಿಕೊಂಡು ನಿಮ್ಮ ಆರೋಗ್ಯ ಸಮಸ್ಯೆಯನ್ನ ನಿವಾರಿಸಿಕೊಳ್ಳಿ. ಇಂದೇ ಸಂಪರ್ಕಿಸಿ: 8660630244.
Okay sir. ನಮಸ್ಕಾರ, ನಾನು ಡಾಕ್ಟರ್ ಲಕ್ಷ್ಮೀಶ್ ಭಟ್, ಸ್ವಸ್ಥ ವೆಲ್ನೆಸ್ ಸೆಂಟರ್, ಧಾರೇಶ್ವರ, ಕುಮಟಾ. ಇಲ್ಲಿ ನಾವು ಮೇನ್ ಆಗಿ ಎಲ್ಲ ರೀತಿಯ ಪಂಚಕರ್ಮಗಳನ್ನು, ಹೇಗೆ ಕೇರಳದಲ್ಲಿ ಎಲ್ಲ ರೀತಿಯ ಪಂಚಕರ್ಮಗಳು ಸಿಗತ್ತೆ ಅನ್ನುವಂಥ ಒಂದು ಪ್ರತೀತಿ ಉಂಟು, ಅದೇ ರೀತಿ ನಮ್ಮಲ್ಲಿ ಕೂಡ ಎಲ್ಲ ರೀತಿಯ ಪಂಚಕರ್ಮ ಚಿಕಿತ್ಸೆಯನ್ನು ನಾವಿಲ್ಲಿ ಅಡಾಪ್ಟ್ ಮಾಡಿದ್ದೇವೆ. ಮೇನ್ ಅಂದರೆ ಲೆಗ್ ಮಸಾಜ್ ಒಂದು ಬಿಟ್ಟು ಉಳಿದ ಎಲ್ಲ ಚಿಕಿತ್ಸೆಯು ನಮ್ಮಲ್ಲಿ ಲಭ್ಯ ಇದೆ. ಮತ್ತು ಅತಿ ಉತ್ತಮವಾದಂಥ ಒಂದು ಫಲಿತಾಂಶವನ್ನು ನಾವು ಕೇರಳದಕ್ಕಿಂತ ಜಾಸ್ತಿ ಫಲಿತಾಂಶವನ್ನು ಕಂಡುಕೊಳ್ತಾ ಇದ್ದೇವೆ. ಇದನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ಎಲ್ಲ ರೀತಿಯ ಪಂಚಕರ್ಮ ಒಂದೇ ಸೆಂಟ್ರಲ್ಲಿ ನಿಮಗೆ ಸಿಗ್ತದೆ ಮತ್ತು ಅದು ಅತಿ ಉತ್ತಮವಾದಂಥ ಒಂದು ರೀತಿಯಲ್ಲಿ ಸಿಗೋದ್ರಿಂದ ನಿಮಗೆ ಬಹಳ ಅನುಕೂಲ ಆಗ್ತದೆ ಹೇಳುವಂಥ ದೃಷ್ಟಿಯಲ್ಲಿ ಹೇಳ್ತೇನೆ. ನಮ್ಮಲ್ಲಿ ಆಲ್ಮೋಸ್ಟ್ 17-18 ಥೆರಪಿಸ್ಟ್ ಇದ್ದಾರೆ. ಪರ್ಫೆಕ್ಟ್ ಟ್ರೀಟ್ಮೆಂಟ್ ಎಲ್ಲ ಕಲ್ತವರು, ಚೆನ್ನಾಗಿ ಪಂಚಕರ್ಮವನ್ನು ಮಾಡುವಂಥವ್ರು ಬಹಳಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ಈ ಸೆಂಟರ್ಗಳಲ್ಲಿ ನೀವು ಬಂದರೆ ನಿಮಗೆ ಯಾವುದೇ ರೀತಿಯ ಒಂದು ಚಿಕಿತ್ಸೆ ಬೇಕಾದರೂ ಕೂಡ ನಾವು ಕೊಡ್ಬೋದು. ಉತ್ತಮವಾದ ಒಂದು ಫಲಿತಾಂಶವನ್ನು ನೀವು ಕೂಡ ಕಂಡುಕೊಳ್ಬೋದು. ಈಗ ಆಲ್ರೆಡಿ ನಮ್ಮದು 20-25 ವರ್ಷದ ಒಂದು ಅನುಭವ ಕೂಡ ಹೌದು. ಮತ್ತು ಇಲ್ಲಿ ನಾವು ಸ್ವಂತವಾಗಿ ಮಾಡಿ 2009ರಿಂದ, ಅಂದರೆ ಸುಮಾರು 14, 15 ವರ್ಷದಿಂದ ನಾವು ಇಲ್ಲಿ ನಮ್ಮ ಓನ್ ಪ್ಲೇಸಲ್ಲಿ ಮಾಡ್ತಾ ಇದ್ದೇವೆ. ತುಂಬ ಜನರಿಗೆ ಗೊತ್ತಿಲ್ಲ. ಈ ಒಂದು ಗೊತ್ತು ಮಾಡುವ ಸಲುವಾಗಿ ನಾವು ಈ ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಹೆಚ್ಚಿನ ಒಂದು ವಿವರವನ್ನು ಜನರಲ್ಲಿ ತಿಳುವಳಿಕೆ ಬರಲಿ ಹೇಳುವಂಥ ದೃಷ್ಟಿಯಿಂದ ಆಯುರ್ವೇದ, ನಮ್ಮ ಆಯುರ್ವೇದ ಭಾರತೀಯ ಪದ್ಧತಿ ಸಿಸ್ಟಮು ಡೆವಲಪ್ಮೆಂಟ್ ಆಗಲಿ ಅನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ವಿಚಾರವನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ವಂದನೆಗಳು.
Canara Plus News, Kumta.